ಕಾರ್ಪೊರೇಟರ್ ಆಗಿದ್ರು, ಈಗ ಎಲ್ಲಿದ್ದಾರೆ? ಕಾರ್ಪೊರೇಟರ್ ಇಲ್ವಾ ಯಾರು? ನೀವು ಗಾಡಿ ಹೆಂಗೆ ಉಪಯೋಗಿಸ್ತೀರಾ ನೀವು? ಯಾರು ತಗೊಂಡಿದ್ದಾರೆ?
ಅವರು MLA ಹತ್ರ ಇದ್ದಾರೆ ಈಗ.
ಇರ್ಲಿ, ಅವ್ರು ಯಾರನ್ನಾದ್ರೂ ಇರ್ಲಿ ಬ್ರದರ್, ನಮ್ಗೆ ಏನು ಅವ್ರು ಯಾರ್ದಾದ್ರು ನಾವೇನು ಡಿಸ್ಟರ್ಬ್ ಮಾಡಲ್ಲ. ಇದು ಹೆಂಗೆ ಗಾಡಿ ಈಗ? ಇದು ನಿಮ್ದು ಪ್ರೈವೇಟ್ ಗಾಡಿ ಅಲ್ವಾ? ಇದು ನಿಮ್ಮದೇ ಗಾಡಿ, ಸದ್ಯ ಗಾಡಿ ಅಲ್ವಾ? ಶ್ರೀಕಾಂತ್ ಅವರಲ್ವಾ? ಎಲ್ಲಿ ಕಾರ್ಪೊರೇಟರ್ ಇದ್ರು ಹೇಳಿ ಅವರು? ಯಾವ ವಾರ್ಡ್ಗೆ? ಕೊಡು. ಸ್ನೇಹಿತರೆ ನೋಡಿ, ಇದು ಗಾಡಿ KA 51 MA
ಇವರು KSR ಅವರು, ಅದು ಇದು ಸ್ಟಿಕ್ಕರ್ ಹಾಕವ್ರಲ್ಲ, ಇದು ಕೇಸ್ ಏನು KSR ಪಾರ್ಟಿಯವರು.
KRS party.
ಅದು ಇದಾಕಿದ್ದೀರಲ್ಲ, ಏನಕ್ಕೆ ಓಡಿಸ್ತಾ ಇದ್ದೀರಾ?
ಕೊಡಿ ಬಸ್ ಮಾತಾಡಿ.
ಹಲೋ ಹಲೋ ಅಣ್ಣ,
ಕೊಡಿ ನಂಬರ್ ಕೊಡಿ, ಮಾಡಿ ಮಾಡಿ ಮಾತಾಡೋಣ ಅವ್ರ ಹತ್ರನೇ.
ಹಲೋ, ಅವ್ರು KSR ಬಂದ್ಬಿಟ್ಟು ಬೋರ್ಡ್ ಹಾಕಿದ್ದೀರಲ್ಲ, ಕಾರ್ಪೊರೇಟರ್ ಬೋರ್ಡ್ ಹಾಕಿದಾರಲ್ಲ
ಹಲೋ ಸರ್, ನಮಸ್ಕಾರ ಸರ್.
ಅಣ್ಣ. ಅಣ್ಣ ಲೈವ್ ಮಾಡ್ತಾ ಇದಾರೆ, ಒಂದ್ ನಿಮಿಷ ಇರಿ, ಲೋ ಸ್ಪೀಕರ್ ಇಕ್ತೀರಾ, ನೀನ್ ಮಾತಾಡು ಅಣ್ಣ.
ಆಯ್ತು ಆಯ್ತು, ಇರಲಿ. ಹಾಂ ಲೈವ್. ಹ್ಞೂ ಅಣ್ಣ, ಗೊತ್ತಾಗಲ್ಲ ಮಾತಾಡೋದು. ಅಲ್ಲಪ್ಪ, ಮಾತಾಡೋದು ಗೊತ್ತಾಗ್ಬೇಕಲ್ಲ ಅವ್ರಿಗೆ.
ಅವ್ರು ಲೌಡ್ ಸ್ಪೀಕರ್ ಇಟ್ಬಿಟ್ಟು ಮಾತಾಡ್ತಾವ್ರೆ, ವಿಡಿಯೋ ಮಾಡ್ತಾವ್ರೆ. ಟೋಲ್ ಅಲ್ಲ ಅಣ್ಣ, ಇವರು ಕಾಲೇಜ್ ಒಳಗಡೆನೆ ಬಂದ್ಬಿಟ್ಟು ಇಲ್ಲಿ ಇದು ಮಾಡ್ತಾರೆ. ಅವರು ಪಾರ್ಟಿ ಇದಿದೆಯಲ್ಲ KSR ಅವ್ರದ್ದು, ಅದು ಬೋರ್ಡ್ ಏನೋ ಕೇಳ್ಬೇಕಂತವ್ರು ಸರ್. ಇದು ಅದಕ್ಕೆ ಅವ್ರು ಇದು ಮಾಡ್ತಾವ್ರೆ
ಸರ್ ನಮಸ್ಕಾರ
ಅಣ್ಣ, ವಿಡಿಯೋ ಹಿಡಿತಾವ್ರೆ
ಸರ್. ಇದು ಅದೇ ಗಾಡಿ, ಈಗ ನೀವು ಏನು ಗೂಟದ ಗಾಡಿ ಇದೆ, ಮತ್ತೆ ನೀವು ಅದೇನು ಇದು ಹಾಕೊಂಡು ಇದು ಮಾಡ್ತೀರಿ ಕಾರ್ಪೊರೇಟ್.
ನನ್ನ ಸ್ವಂತ ಗಾಡಿ ಸ್ವಾಮಿ ಅದು.
ಅಲ್ಲ, ಸ್ವಂತ ಗಾಡಿ ಸರಿ, ಸ್ವಂತ ಗಾಡಿ ಆದ್ರೆ ನೀವು ಅದನ್ನ ಹಾಕೊಳ್ಳಂಗಿಲ್ಲ ಅಲ್ಲ ಸರ್?
ಏನ್ ಹಾಕೊಂಡಂಗಿಲ್ಲ ಹೇಳಿ?
ಅಣ್ಣ, ವಿಡಿಯೋ ಮಾಡ್ತಾವ್ರೆ.
ಸ್ವಂತ ಗಾಡಿ ಅಲ್ವಾ ನೀವು? ಸ್ವಂತ ಗಾಡಿ ಇದು, ಅದು ಬೋರ್ಡು ಏನ್ ನೀವು ಬೃಹತ್ ಮಹಾನಗರ ಪಾಲಿಕೆ
ಏನ್ ಹಾಕೊಂಡಂಗಿಲ್ಲ ಹೇಳಿ? ನಾನು ಕಾರ್ಪೊರೇಟರ್ ಸರ್, ನಾನು ಬೃಹತ್, ನಾನು ಕಾರ್ಪೊರೇಟರ್.
ಸರ್. ಅದಾಯ್ತು, 5 ವರ್ಷ ಆಯ್ತು. 5 ವರ್ಷದಿಂದ ಈ ಸರ್ಕಾರಗಳಿಗೆ ಯೋಗ್ಯತೆನೇ ಇಲ್ಲ ಅದನ್ನ ಕಾರ್ಪೊರೇಟ್ ಗಾಡಿ ನಡೆಸೋದಕ್ಕೆ.
ಆಯ್ತು, ತೆಗಿಬೇಕಾಗಿತ್ತು, ಕೇಳಿ ಸ್ವಾಮಿ.
ಹಾ
ಆ ಗಾಡಿ ಓಡಿಸ್ತಾ ಇಲ್ಲ, ಮನೇಲೇ ಇತ್ತು, ತೆಗಿಬೇಕಾಗಿತ್ತು.
ಹಾ
ಇವತ್ತು ನನ್ನ ಮಗಳದಲ್ಲಿ ಕಾರ್ಯಕ್ರಮ ಇತ್ತು, ಅದಕ್ಕೆ ಆ ಗಾಡಿ ಎತ್ಕೊಂಡು ಹೋಗಿದ್ದಾರೆ. ಆಯ್ತು ಬಿಡಿ, ತೆಗಿಯೋಣ.
ಅಲ್ಲ ಸರ್, ನೀವು ಅಂದ್ರೆ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ದವರು, ಈಗ ಅದೇ ಇದು ಇರುತ್ತೆ.
ಹೌದು ಸ್ವಾಮಿ, ಆಯ್ತು ಹೇಳ್ತಾ ಆ ಗಾಡಿ ಕೇಳಿಸ್ಕೊಳ್ಳಿ ಇಲ್ಲಿ, ಆ ಗಾಡಿ ಮನೇಲೆ ನಿಂತ್ಕೊಂಡಿರುತ್ತೆ, ಆ ಗಾಡಿ ಯೂಸೇ ಮಾಡಲ್ಲ.
ಆದ್ರೆ ಹಾಂ ಹಾಂ ಹಾಂ
ಇವತ್ತು ನಾನೆಲ್ಲ ಕಾರ್ಯಕ್ರಮ ಇದ್ದೀನಿ, ನನ್ನ ಮಗಳದಲ್ಲಿ ಕಾರ್ಯಕ್ರಮ ಇತ್ತು, ಬೇರೆ ಗಾಡಿ ಇಲ್ದಕ್ಕೆ ಆ ಗಾಡಿ ಎತ್ಕೊಂಡು ಹೋಗಿದ್ದಾರೆ.
ಹಾಂ
ಆತರ ಏನಾರ ತಪ್ಪಾಗಿದೆ ತೆಗಿತೀನಿ, ನೀವೇನ್ ತಲೆ ಕೆಡಿಸ್ಕೊಂಡು.
ಅಲ್ಲ ಅಲ್ಲ, ನಾನು ಹೇಳೋದು ಸರ್, ಮನೇಲಿ ಇರಲಿ, ಬಟ್ ಆದ್ರೆ ಏನಾಗುತ್ತೆ, ಇದನ್ನ ಇಟ್ಕೊಂಡು ಬೇರೆಯವ್ರ ಮೇಲೆ ಪ್ರಭಾವ ಬೀರೋದು.
ಸ್ವಾಮಿ, ನಾನು ಒಂದ್ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದೀನಿ, ನನಗೆ ಗೊತ್ತು, ನೀವೇನ್ ತಲೆ ಕೆಡ್ಸ್ಕೊಂಬೇಡಿ ಸರಿನಾ?
ಹಾಂ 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 ಹಾಂ
ಹಂಗೇನ ಇದ್ರೆ ಪೊಲೀಸರು ನೋಡ್ಕೊಂತಾರೆ. ಆತರ ಏನಾರ ತಪ್ಪಾಗಿದ್ರೆ ನಾವು ಫೈನ್ ಕಟ್ಕೊಂತೀರಿ, ತಲೆ ಕೆಡ್ಸ್ಕೊಂಬಿಡಿ, ಆರಾಮಾಗಿ ಹೊರಡಿ.
ಅಲ್ಲ ಸರ್, ನೋಡಿ, ನಮ್ಮದು ಇದು ನಾವೊಂದು ಜವಾಬ್ದಾರಿಯುತ ಪಕ್ಷವಾಗಿ ಇದನ್ನೆಲ್ಲವನ್ನು ನಾವು ಇದೇ ಅಲ್ಲ, ಈಗ ಹೋದ ವಾರ ಒಂದು
ನೀವು ಜವಾಬ್ದಾರಿ ಪಕ್ಷದಲ್ಲಿ ಇದ್ದೀರಾ, ನಾನು ಜವಾಬ್ದಾರಿ ಪಕ್ಷದಲ್ಲಿ ಇದ್ದೀನಿ.
ಹೌದು ಅಲ್ವಾ?
ಕನ್ನಡ ನಿಮ್ಗೆ ಅರ್ಥ ಆಗುತ್ತಾನೆ? ಕನ್ನಡ ಆ ಗಾಡಿ ನಾನು ಓಡಿಸಿರ ಮನೇಲೇ ಇರುತ್ತದು, ಅರ್ಥ ಆಯ್ತಾ?
ಅಲ್ಲ, ಅರ್ಥ ಅರ್ಥ ಆಗುತ್ತೆ. ಅಲ್ಲಲ್ಲ, ಇದ್ರೂ ಅದನ್ನ ತೆಗಿಬೇಕು ಸರ್, ತೆಗಿಬೇಕು.
ಅದಕ್ಕೆ ತೆಗ್ದಿಲ್ಲ. ಆಯ್ತು ಸ್ವಾಮಿ, ತೆಗಿತೀನಿ ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಅದಕ್ಕೆ? ತೆಗಿತೀನಿ ಅಂತ ಹೇಳಿದ್ರೆ ಬಿಡಿ, ಏನ್ ಮಾಡ್ಬೇಕು ಹೇಳಿ?
ಅಲ್ಲಲ್ಲ, ಇದ್ರೂ ನಾವು ಅದನ್ನೇ ಇದು ಬೇರೆ ಬೇರೆ ಈಗ ಆಲ್ರೆಡಿ ನಮಗೆ ತುಂಬಾ ಕಂಪ್ಲೇಂಟ್ಸು ಏನಾಗುತ್ತೆ ಇದನ್ನ.
ಇವಾಗ ನೀವು ಕಂಪ್ಲೇಂಟ್ ಕೊಡಕ್ ನೀವೇನ್ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲ, ಅದಕ್ಕೆ ಟ್ರಾಫಿಕ್ ಪೊಲೀಸ್ ಇದಾರೆ ತೆಗಿಯಕ್ಕೆ, ಟ್ರಾಫಿಕ್ ಪೊಲೀಸ್ ಇದಾರೆ, ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲ.
ಅಲ್ಲಲ್ಲ ಸರ್, ಪೊಲೀಸ್ ನಾವು ಒಂದು ನೋಡಿ ಸರ್, ನೋಡಿ ಇದು ಹಾಂ
ನಾನು ಒಂದು ಮಾತು ಹೇಳಿದೆ ಕೇಳಿ, ಅದು ಬೋರ್ಡ್ ತಾವು ಗೊತ್ತಿಲ್ದಿರ ಮಾಡಿದ್ರೆ ತೆಗಿತಾನೆ ಅಂತ ಹೇಳ್ತಲ್ಲ, ಅದು ಬಿಡ್ಬೇಕು.
ಹ್ಞೂ ಹ್ಞೂ ಅಲ್ಲಲ್ಲ, ನಿಮ್ಗೇನು ಈಗ ಏನು ಮಾಡ್ಕೊಳಕ್ಕಾಗಲ್ಲ ಸರ್.
ಅದು ಬಿಟ್ಟು ಇನ್ನೇನ್ ಮಾಡ್ಕೊಂತೀರಾ? ತೆಗಿತಾನೆ ಅಂತ ಹೇಳದಲ್ಲ ಅವನು, ತೆಗಿತಾನೆ ಅಂತ ಬಿಡಿ.
ನೀವು ನೋಡಿ, ನಾವು RTOದವ್ರನ್ನೋ ಇಲ್ಲ ಪೊಲೀಸವ್ರನ್ನೋ ಕರ್ಸ್ಬಿಟ್ಟು ಬೇಕಿದ್ರೆ ಗಾಡಿನ.
ಅದನ್ನೇ ಸರ್, ಅದನ್ನೇ ಹೇಳ್ತಾರೆ ನಿಮ್ಗೆ, ಕಾನೂನು ಪ್ರಕಾರ ಮಾಡ್ಬೇಕಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ಬೇಕು.
ಹಾಂ, ಇಲ್ಲ ಇಲ್ಲ ಇಲ್ಲ, ಅದು ಅಲ್ಲ, ಈಗ ನಾನೇನು ಮಾಡ್ದಿಲ್ಲ ಸರ್.
ನೀವು ಏನು ಮಾಡಕ್ಕಾಗಲ್ಲ, ನಾನು ಏನು ಮಾಡಕ್ಕಾಗಲ್ಲ.
ಈಗ ಪೊಲೀಸವ್ರನ್ನೇ ಕರ್ಸ್ಬಿಟ್ಟು ಇಲ್ಲಿ ಕಿತ್ತಾಕ್ಬಿಟ್ಟು ಕಳ್ಸ್ಬೋದು ನಾವು ನೋಡಿ.
ಅಲ್ಲ, ನಾನು ಏನು ಕೇಳಿಲ್ಲಿ ಕನ್ನಡ ಬರುತ್ತೆ, ನಾನು ಏನು ಮಾಡಕ್ಕಾಗಲ್ಲ, ನೀವು ಏನು ಮಾಡಕ್ಕಾಗಲ್ಲ, ಆಯ್ತಾ?
ಅಲ್ಲಲ್ಲ ಸರ್, ಈಗ ಏನು ಮಾಡೋಕ್ಕಾಗಲ್ಲ ಅಂತಲ್ಲ.
ಇವಾಗ ನೀವ್ ಹೇಳಿದಕ್ಕೆ ನಾನ್ ನಿಮ್ಗೆ ಸಂದೇಶನ ಕೊಟ್ಟಿದ್ದೀನಿ, ಏನಂತ ನಿಮ್ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಂಡಾಗ ಹೇಳಿದೀನಿ.
ಹಾಂ ಹಾಂ
ಹಂಗಿದೆಯಪ್ಪ, ಆಯ್ತಪ್ಪ ತೆಗಿತೀರಿ ಬಿಡಪ್ಪ, ಅಷ್ಟಕ್ಕೆ ನಿಲ್ಸ್ಬೇಕು.
ಹಾಂ
ಅದು ಬಿಟ್ಬಿಟ್ಟು ಯಾರೋ ಮೀಡಿಯಾ ಇದೆ ಅಂತ ಮಾಡಿದ್ರೆ ಏನು ಮಾಡಕ್ಕಾಗಲ್ಲ, ಆಯ್ತಾ?
ಅಲ್ಲಲ್ಲ, ಮೀಡಿಯಾ ಇದೆ ಅಂತಲ್ಲ ಸರ್, ನಾವು ಮೀಡಿಯಾದ್ಗೋ ಇಲ್ಲ ಏನೋ ತೋರ್ಸ್ಕೊಳ್ಳೋದಕ್ಕೋ ಮಾಡ್ತಾ ಇರೋದಲ್ಲ ಇದು.
ಹೇಳ್ತಾರೆ ಇವಾಗ, ಏ ಸ್ವಾಮಿ ಕೇಳಿಸ್ಕೊಡ್ರಿ, ಅವ್ನು ಓದ್ ತೆಗಿತಾನೆ, ನಾನು ತೆಗಿತಾನೆ ಅಂತ ಹೇಳ್ದಲ್ಲ, ಬಿಡಿ ಅಷ್ಟೇ.
ಹಾ ಹಾ ಈಗ ತೆಗೆ ಕೇಳಿ ಸರ್, ಈಗ ತೆಗೆ ಕೇಳಿ ಈಗ.
ಇವಾಗ ತೆಗಿಯೋದ್ರೆ ನೀವು ರೋಡಲ್ಲಿ ಹೆಂಗ್ ಹೋಗ್ತಾನೆ? ಮನೆಗೆ ಹೋಗಿ ತಕೊಂತೀರಿ ಬಿಡ್ರಿ, ಮನೆಗೆ ಹೋಗಿ ತಕೊಂತೀರಿ ಬಿಡಿ.
ಹಾ ಅಲ್ಲಲ್ಲ, ಈಗ ತೆಗಿಲಿ. ಇಲ್ಲ, ನಾನೀಗ RTOದವ್ರಿಗೂ ಪೊಲೀಸವ್ರಿಗೆ ಕರ್ದು 112 ಫೋನ್ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
RTO ಹೇಳು, ಇನ್ಸ್ಪೆಕ್ಟರ್ ಎಲ್ರಿಗೂ ಹೇಳು, ಹೇಳು, ಹಾ ಹೇಳು ಹೇಳು.
ನಮಸ್ಕಾರ. ಓಕೆ. ಹಾಂ ಹಾಂ ಸ್ನೇಹಿತರೆ, ಇದು ಯಾರೋ ಶ್ರೀಕಾಂತ್ ಅಂತ, ಎಲ್ಲಿ ಅವರು? ಶ್ರೀಕಾಂತ್ ಅಂತೆ. ಇವರು ಗಾಡಿ ಇಟ್ಕೊಂಡಿರೋದಲ್ದೆ ಏನ್ ಮಾಡ್ಕೋತೀಯ ಮಾಡ್ಕೋ, ನೀನ್ ಯಾರು ಕೇಳಕ್ಕೆ, ಅಥವಾ ನೀನ್ ನನ್ಗೆ ಪೊಲೀಸರು ಇದಾರೆ, RTO ಇದಾರೆ, ನಾನು ಹಿಂಗೆ ಮಾಡೋದು ಅನ್ನೋ ತರದ ದಾಟಿಲಿ ನೀವು ಮಾತಾಡಿದನ್ನ ಕೇಳ್ಕೊಂಡಿದ್ದೀರಾ. ಈ ಸಾಮಾನ್ಯವಾಗಿ RTO ಇವರೆಲ್ಲ ಸಣ್ಣ ಪುಟ್ಟವ್ರನ್ನ ಡೈಲಿ ಅಲ್ಲಿ ಹೋಗೋ ಯಾರೋ ಮೂರ್ ಕಾಸಿಗೆ ಡ್ರೈವ್ ಮಾಡೋ ಅಂತ ಲಾರಿ ಡ್ರೈವರ್ಗಳನ್ನ ಇನ್ನೊಬ್ರನ್ನ ಮತ್ತೊಬ್ರನ್ನ ಹಿಡಿದು ಫೈನ್ ಹಾಕಿ ಅವ್ರನ್ನ ಅಯ್ಯೋ ಅನ್ಸೋ ಅಂತ ಕದೀಮ್ರು ಇವ್ರು. ಯಾರು RTO ಅಥವಾ ಪೊಲೀಸರು ಯಾರಿದ್ದಾರೆ, ನಾವ್ ಇದನ್ನ ಕೇಳಲೇಬಾರ್ದು ಅನ್ನೋ ಇದ್ರಲ್ಲಿ ಇಲ್ಲಿ ಮೊನ್ನೆ ಚಿಕ್ಕಜಾಲ ಪೊಲೀಸವರು ಕೇಸ್ ಹಾಕಿದ್ರು. ಆತರ ಇವರ ಯೋಗ್ಯತೆಗಳಿಗೆ ಯಾರು ಇದನ್ನೆಲ್ಲ ತಡೀತಾ ಇದ್ದಾರೆ ಅವ್ರಿಗೆ ಬೆಂಬಲವಾಗಿ ನಿಲ್ಬೇಕಾಗಿದ್ದ ಪೊಲೀಸರು ಇವತ್ತು ವ್ಯವಸ್ಥೆ, ಇಡೀ ವ್ಯವಸ್ಥೆ ಈ ರೀತಿ ಇಂಥ ಬಲಿಷ್ಠರ ಜೊತೆ ಈ ತರ ಈ ನಿಟ್ಟಿನಲ್ಲಿ ಈಗ ನೋಡಿ ಅವರದ್ದು ಯಾವ ರೀತಿ ಒಂದು ಅಹಂಕಾರದಲ್ಲಿ ಮಾತಾಡಿದ್ರು ಅವರು. ನಾನು ಅದನ್ನ ಯಾರೋ ಕೇಳ್ಕೊತಾರೆ, ನೀವ್ ಯಾರು ಕೇಳಕ್ಕೆ ಅಂದ್ರೆ ಇವ್ರು ಗೊತ್ತಿದೆ, ಅವ್ರು ಯಾರು ನಮ್ಮನ್ನು ಕೇಳಲ್ಲ, ಪ್ರಶ್ನೆ ಮಾಡಿದೆ ಇವರು. ಸೊ ಇವ್ರನ್ನೂ ಬಾಯಿ ಮುಚ್ಚಿಬಿಟ್ರೆ ಇನ್ಯಾರು ನಮ್ಮನ್ನು ಕೇಳೋರೇ ಇರಲ್ಲ ಅನ್ನೋ ಈ ದರ್ಪದ ಮಾತುಗಳನ್ನ ಇವ್ರು ಬಿಟ್ಟು ಇದನ್ನ ಈಗ ತೆಗಿಯಲ್ಲ, ಅದು ಹಂಗೆ ಹಿಂಗೆ ನೋಡಿ ಗೂಟದ ಕಾರ್ ಹಾಕೊಂಡು ಓಡಿಸ್ತಾ ಇದಾರೆ. 5 ವರ್ಷ ಆಯ್ತು, 5 ವರ್ಷದಿಂದ ಇವರೆಲ್ಲೂ ಗಾಡಿ ಎತ್ತಿಲ್ವಾ?
ಮತ್ತೆ ಇದರಿಂದ ಇದರ ಪ್ರಭಾವವನ್ನು ಬಳಸಿ ಈ ಗೂಟದ ಅಥವಾ ಇದನ್ನ ಯಾರು ನೋಡಿದವರು ಪಾಪ ಯಾರು ಎಷ್ಟೋ ಜನ ಗೊತ್ತಿರಲ್ಲ, ನೋಡಿದವರು ಇದನ್ನೇ ಒಂದು ಇದನ್ನಾಗಿ ಇಟ್ಕೊಂಡು ಅವ್ರ ಪ್ರಭಾವನ ಬಳಸಿ ಏನೆಲ್ಲ ಮಿಸ್ಯೂಸ್ ದುರುಪಯೋಗವನ್ನು ಹೇಗೆಲ್ಲ ಮಾಡ್ಕೊಂಡಿದ್ದಾರೆ ಅನ್ನೋದು ನಮ್ಮ ಕಣ್ಮುಂದೆ ಬೇಜಾನು ಪ್ರಕರಣಗಳಿದೆ. ಇಂತಹ ಸಮಯದಲ್ಲಿ ಇವರು ಹೇಳೋದು ಈಗ ಆಗಲ್ಲ, ಅವ್ರು RTOದವ್ರು ನೋಡ್ಕೋತಾರೆ, ಪೊಲೀಸ್ ಅವ್ರು ನೋಡ್ಕೋತಾರೆ. ಈ ಪೊಲೀಸ್ ಅವ್ರಿಗೆ ಹೇಳಿದ್ರೆ ಅದೇ ನೀವ್ ಯಾರಿಗೆ ಕೇಳಕ್ಕೆ ನಮ್ಮ ಹತ್ರ ಬರ್ತಾರೆ ಪೊಲೀಸ್ ಅವರು, ನೀವ್ ಯಾರಿಗೆ ಕೇಳಕ್ಕೆ ನಮ್ಮ ಮೇಲೆ ಕೇಸ್ ಹಾಕೋದು, ನಮ್ಮ ಮೇಲೇನೆ ದೌರ್ಜನ್ಯ ಮಾಡಕ್ಕೆ ಬರ್ತಾರೆ ಹೊರತು ಈ ತರದ ಮೇಲೆ ನಿಜವಾಗ್ಲೂ ಕ್ರಮ ತಗೊಂಡು ಕ್ರಮ ಜರುಗಿಸಬೇಕಾದಂತ ಈ ವ್ಯವಸ್ಥೆ ಕಣ್ಮುಚ್ಕೊಂಡು ಕೂತಿರೋದು ನಿಜವಾಗ್ಲೂ ಅದನ್ನೇ ಹೇಳಲ್ಲ, ಬಡವರ ರಕ್ತವನ್ನು ಹೀರೋದು ಇವ್ರಿಗೆಲ್ಲ ಏನ್ ಕಾನೂನುಗಳಿದೆ, ವ್ಯವಸ್ಥೆ ಇದೆ, ಎಲ್ಲವೂ ಉಳ್ಳವರ ಪರವಾಗಿದೆ ಹೊರತು ಬಡವರ ಪರವಾಗಿ ಯಾವುದೂ ಇಲ್ಲ. ಸೊ ಇದನ್ನ KRS ಪಕ್ಷ ಧಿಕ್ಕರಿಸುತ್ತೆ, ಆಗ್ರಹ ಇದನ್ನ ಈ ಕೂಡಲೇ ತೆಗಿಬೇಕು ಅಂತ ಅಂದ್ಬಿಟ್ಟು ಆಗ್ರಹಿಸುತ್ತೆ. ಮತ್ತೆ ಇದೇನ್ ಗಾಡಿ ಪ್ಲೇಟ್, ನಂಬರ್ ಪ್ಲೇಟ್ ಎಲ್ಲ ಇದೆ, ಇದನ್ನ ಈಗಲೇ RTOಗೆ ರಿಪೋರ್ಟ್ ಮಾಡ್ತೀವಿ, ಪೊಲೀಸ್ ಅವ್ರಿಗೂ ಒಂದು ಇದ್ ಮಾಡ್ತೀವಿ. ಅದ್ ನಂತರ ಏನ್ ಮಾಡ್ತಾರೆ ಇವ್ರು, ಯಾವ ರೀತಿ ಕ್ರಮ ತಗೋತಾರೆ ಅಂತ ನೋಡ್ತೀವಿ ಅಂತ ಹೇಳ್ತಾ ಈ ಲೈವ್ನ ಎಂಡ್ ಮಾಡ್ತಾ ಇದೀವಿ. ನಮಸ್ಕಾರ.